ನಶೆ ಮುಕ್ತ ಮಂಗಳೂರು ಅಭಿಯಾನದ ಭಾಗವಾಗಿ ಮಂಗಳೂರಿನ ಟಿ ಎಂ ಎ ಪೈ ಸಭಾಂಗಣದಲ್ಲಿ ಇಪ್ಪತ್ತೇಳನೇ ತಾರೀಕಿನಂದು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ನಡೆಯಲಿದ್ದು, ಈ ಸಂದರ್ಭದಲ್ಲಿ ದಕ್ಷಿಣ Kannada ಜಿಲ್ಲೆಯ ಎಲ್ಲ ಪೋಷಕರನ್ನು, ಸಹೃದಯ ನಾಗರಿಕರನ್ನು, ವಿದ್ಯಾರ್ಥಿಗಳನ್ನು ಈ ಕಾರ್ಯಕ್ರಮದ ಟಿ ಎಂ ಎ ಪೈ ಸಭಾಂಗಣದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯುವ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನು ನಾವು ನೂರ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಆರು ಏಳು ಕಾರ್ಯಕ್ರಮಗಳು ನಡೆದಿರುತ್ತದೆ. ಈ ಸಂದರ್ಭದಲ್ಲಿ ಕೆಲವು ಎಡಿಕ್ಷನ್ ಆಗಿರುವಂತಹ ಯುವಕರ ಕೇಸ್ಗಳು ಬಂದಿದ್ದು, ಅವರು ಮುಂದೆ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸುವಂತಹ ವ್ಯವಸ್ಥೆಗೆ ಬೇಕಾದ ರೀತಿಯ ಮಾತುಕತೆಯ ಮೂಲಕ ಕೌನ್ಸಿಲಿಂಗನ್ನು ನಾವು ಅವರಿಗೆ ನಡೆಸಿಕೊಟ್ಟಿದ್ದೇವೆ. ಈ ಕಾರ್ಯಕ್ರಮ ತುಂಬ ಫಲಪ್ರದವಾಗಿ ನಡೀತಿದ್ದು, ಪೇರೆಂಟ್ಸ್ಗಳ ಭಾಗದಿಂದ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಅದೇ ರೀತಿ ವಿದ್ಯಾಸಂಸ್ಥೆಯವರು ಕೂಡ ಬಹಳ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ಈ ಕಾರ್ಯಕ್ರಮದೊಂದಿಗೆ ಕೈಜೋಡಿಸಿದ್ದಾರೆ. ಮಂಗಳೂರನ್ನು ನಶೆಮುಕ್ತ ಮಂಗಳೂರನ್ನೇ ಮಾಡುವಲ್ಲಿ ನಿಮ್ಮೆಲ್ಲರ ಸಹಕಾರದ ಅಗತ್ಯವಿದ್ದು, ಈ ಇದೇ ಇಪ್ಪತ್ತೇಳನೇ ತಾರೀಕಿನಂದು ತಮ್ಮೆಲ್ಲರ ಗೌರವ ಉಪಸ್ಥಿತಿಯನ್ನು ನಾವು ಈ ಒಂದು ಸಂದರ್ಭದಲ್ಲಿ ನಿಮ್ಮೊಂದಿಗೆ ಕೋರ್ತಾ ಇದ್ದೇವೆ.
ಇವತ್ತು ನಾವು ಮ್ಯಾಂಗ್ಳೂರ್ ಮ್ಯಾಂಗ್ಳೂರ್ನಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಇದು ಮಾಡ್ಕೊಂಡಿದ್ದೇನೆ. ಅದನ್ನು ಯಾವ program? Free program. Free Mangalore with what's? Free Mangalore with drugs. ಈ ಡ್ರಗ್ಸ್ ಅಂದರೆ ಏನು? ಈ ಡ್ರಗ್ಸ್ ಯಾರಿಗೋಸ್ಕರ? ನಾನು ಒಂದು ತಾಯಿಯಾಗಿ ಈ ಒಂದು ಪ್ರೋಗ್ರಾಮ್ ನನಗೇನ, ನಾನೊಂದು ಟೀಚರಾಗಿ ಈ ಒಂದು ಪ್ರೋಗ್ರಾಮ್ ನನಗೇನ, ನಾನು ಒಂದು ಡಾಕ್ಟರಾಗಿ ಈ ಒಂದು ಪ್ರೋಗ್ರಾಮ್ ನನಗೇನ, ಅಥವಾ ನಾನೊಂದು ಪೊಲೀಸ್ ಆಫೀಸರ್ ಆಗಿ ಈ ಪ್ರೋಗ್ರಾಮ್ ನನಗೇನ, ಅಥವಾ ನಾನು ಜುಡಿಷಿಯರಿನಲ್ಲಿ ಇದ್ದೀನಿ ಈ ಪ್ರೋಗ್ರಾಮ್ ನನಗೇನ? Yes, this program has no profession. ಈ ಒಂದು ಪ್ರೋಗ್ರಾಮ್ ಪ್ರತಿ ಒಬ್ಬರು ಪರ್ಸನ್ ಇನ್ ಪರ್ಸನ್ ಯಾರಿದ್ದೀರಾ ಅವ್ರ ಪ್ರತಿಯೊಬ್ಬರಿಗೆ ಈ ಒಂದು ಕಾರ್ಯಕ್ರಮ important. What is the meaning of addiction? What is the meaning of drugs? ಈ ಡ್ರಗ್ಸ್ ಎಲ್ಲಿಂದ ಬರ್ತದೆ? ಇದು ನನ್ನ ಮನೆ ಒಳಗಡೆ ಯಾರೇ ಇರ್ಬೋದು, ಗಂಡ ಇರ್ಬೋದು, ತಮ್ಮ ಇರ್ಬೋದು, ತಾಯಿ ಇರ್ಬೋದು, ತಂಗಿ ಇರ್ಬೋದು, ಮಗಳಿರ್ಬೋದು, ಮೊಮ್ಮಗಳಿರ್ಬೋದು, ಯಾರಿಗೆ ಆದರೂ ಆಗ್ಬೋದು. ಈ ಒಂದು ಡ್ರಗ್ಸ್ಗೆ ಯಾವ ಥರದ್ದು ರಿಲಿಜನ್ ಇಲ್ಲ, ಯಾವ ಥರದ್ದು ಬಣ್ಣ ಇಲ್ಲ, ಯಾವ ಥರದ್ದು ತಡೆ ಇಲ್ಲ, ಯಾವ ಥರದ್ದು ಇದಿಲ್ಲ. ಅದು ಎಲ್ಲಿ ಬೇಕು ಅಲ್ಲಿ ಸೇರ್ಕೊಳ್ತದೆ. So are you aware about it? If not, please join us on twenty seventh December at ten o'clock at T M A Pai.
December twenty ಸೆವೆಂತ್ಗೆ Make a Change Foundation, Mangalore City Police ಇವರೊಂದು ದೊಡ್ಡ ರೀತಿಯಲ್ಲಿ ಅವೇರ್ನೆಸ್ ಪ್ರೋಗ್ರಾಮನ್ನು ಮಂಗಳೂರಿನಲ್ಲಿ ಈಗ ಉದ್ಘಾಟನೆ ಮಾಡಲಿದ್ದಾರೆ. It's very important, ಯಾಕೆಂದರೆ ಈಗ ನಮ್ಮ ಮಂಗಳೂರು ಏನಾಗಿದೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಈಗ ಈ ಡ್ರಗ್ಸ್ ಎಡಿಕ್ಷನ್ ಶಾಲೆಯ ಮಕ್ಕಳನ್ನವರೆಗೆ ಬಂದಿದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾನು ಆಗ ಹೇಳಿದಾಗೆ we are standing in very thin line. ಯಾಕಂದರೆ ಇದು ಶಾಲೆವರೆಗೆ ಬಂದಿದೆ ಅಂದರೆ it's very dangerous situation. ಯಾಕೆಂದರೆ ನೆಕ್ಸ್ಟ್ ಫೈವ್ ಇಯರ್ಸ್ನಲ್ಲಿ ಏನಾಗ್ಬೋದು ಇದು ಕಂಟಿನ್ಯೂ ಆದರೆ. So make a change foundation ಅವರು ಒಂದು ದೊಡ್ಡ ಮಟ್ಟದಲ್ಲಿ ನೂರ ಎರಡು ಪ್ರೋಗ್ರಾಮನ್ನು, ಅವೇರ್ನೆಸ್ ಪ್ರೋಗ್ರಾಮನ್ನು ತುಂಬ ಒಳ್ಳೆ ರೀತಿಯಲ್ಲಿ ಅದನ್ನು ನಡೆಸ್ತಿದ್ದಾರೆ. ಸೊ ಎಲ್ಲ ಕಾಲೇಜ್ಗಳಿಗೆ, ಶಾಲೆಗಳಿಗೆ, ಧಾರ್ಮಿಕ ಜಾಗಗಳಿಗೆ, ನೂರ ಎರಡು ಪ್ರೋಗ್ರಾಮ್ಗಳನ್ನು ಮಾಡ್ತಿದ್ದಾರೆ. ಸೊ ಇದರಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಇವರಿಗೆ ಸಪೋರ್ಟ್ ಮಾಡಿ ಈ ನಶಾಮುಕ್ತ ಮಂಗಳೂರು ಮಾಡಬೇಕಾದ್ರೆ, ಆ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಸೊಹೇಲ್ ಸರ್ ಹೇಳಿದ ಹಾಗೆ ಆಗಬೇಕಾದ್ರೆ ನಾವು ಇವತ್ತೆಲ್ಲರೂ ಸೇರಿ ಇದಕ್ಕೆ ಕೈ ಜೋಡಿಸಿ ನಾವು ಇದನ್ನು ನಮ್ಮ ಮಂಗಳೂರಿನಿಂದ ಹೊರಗೆ ಹಾಕಬೇಕಾಗಿದೆ.